ಇದು ಕೇವಲ ಒಂದು ಕಚೇರಿಯ ದೃಶ್ಯವಲ್ಲ, ಇಲ್ಲಿಯೂ ಸಾವಿರಾರು ಬದುಕುಗಳ ಆಧಾರವಾಗಿರುವ ಆಸರೆಯ ಕೇಂದ್ರ. ಬಿಟಿಎ ಬೈಕ್ ಟ್ಯಾಕ್ಸಿ ಅಗ್ರಿಗೇಟರ್ಗಳ ಸಂಘಟನೆ ಇವು ಈಗ ಸರ್ಕಾರದ ಗಂಭೀರ ಗಮನಕ್ಕಾಗಿ ಮನವಿ ಮಾಡುತ್ತಿದೆ. ನಿಯಂತ್ರಿಸಿ, ತಡ ಮಾಡಬೇಡಿ, ಇದು ಇವತ್ತಿನ ಪ್ರಮುಖ ಕರೆ. ಬೈಕ್ ಟ್ಯಾಕ್ಸಿ ರೈಡರ್ಗಳ ಅಂತರಾಳದ ಧ್ವನಿ ಇದು. ಬೆಂಗಳೂರು, ಜುಲೈ ಎಂಟು, ಎರಡು ಸಾವಿರ ಇಪ್ಪತ್ತೈದು. ಸರ್ಕಾರದ ಮೆರ್ಜ್ ಮೇಲೆ ಇವತ್ತಿಗೆ ತ್ವರಿತ ನಿರ್ಧಾರದ ಅಗತ್ಯವಿದೆ. ಕೇಂದ್ರ ಸರ್ಕಾರದ ಎಂ ಒ ಆರ್ ಟಿ ಎಚ್ ಮಾರ್ಗಸೂಚಿಗಳನ್ನು ಅನುಸರಿಸಿ ಬೈಕ್ ಟ್ಯಾಕ್ಸಿ ಸೇವೆಗಳಿಗೆ ನಿಯಂತ್ರಣ ತರಬೇಕು ಎಂಬುದು ಕರ್ನಾಟಕದ ಲಕ್ಷಾಂತರ ರೈಡರ್ಗಳ ಗಟ್ಟಿಯಾದ ಆಗ್ರಹ. ಈ ನಿಯಮಗಳ ಸ್ಪಷ್ಟ ಕೊರತೆ ಈಗ ರೈಡರ್ಗಳ ಬದುಕಿಗೆ ಸಂಕಷ್ಟ ತಂದಿದೆ. ಅವರಿಗೆ ನಂಬಿಕೆಯಾಗಿರುವ ಮೂಲ ಆದಾಯವೇ ದಿಕ್ಕುತಪ್ಪುತ್ತಿದೆ. ಇದರ ಜೊತೆಗೆ ಸಾರ್ವಜನಿಕರಿಗೂ ಕೈಗೆಟುಕುವ ಮತ್ತು ಸುಲಭ ಸಾರಿಗೆ ಆಯ್ಕೆಗಳು ಇಲ್ಲದಂತಾಗಿದೆ. ಈ ಕುರಿತಂತೆ ಬಿಟಿಎ ಕರ್ನಾಟಕದ ವಿವಿಧ ಸಚಿವರುಗಳಿಗೆ ಹಾಗೂ ಪ್ರತಿಪಕ್ಷ ನಾಯಕರಿಗೂ ಅಧಿಕೃತ ಮನವಿ ಪತ್ರವನ್ನು ಸಲ್ಲಿಸಿದೆ. ಈ ಪತ್ರವು ತೇಜಸ್ವಿಯಾದ ಮೂರು ಮುಖ್ಯ ಅಂಶಗಳನ್ನು ಎತ್ತಿ ತೋರಿಸುತ್ತದೆ. ಒಂದು, ಕಾನೂನಿನ ಸ್ಪಷ್ಟತೆ. ಎಂ ಒ ಆರ್ ಟಿ ಎಚ್ ಮಾರ್ಗಸೂಚಿಗಳು ಈಗಾಗಲೇ ರಾಜ್ಯಗಳಿಗೆ ಬೈಕ್ ಟ್ಯಾಕ್ಸಿಗಳನ್ನು ನಿಯಂತ್ರಿಸಲು ಸ್ಪಷ್ಟವಾಗಿ ಅನುಮತಿ ನೀಡಿವೆ. ಯಾವುದೇ ಹೊಸ ತಿದ್ದುಪಡಿ ಅಗತ್ಯವಿಲ್ಲ. ಎರಡು, ಬದುಕಿನ ಹೋರಾಟ. ನೂರಾರು ಸಾವಿರಾರು ರೈಡರ್ಗಳು ಅವರ ಕುಟುಂಬಗಳನ್ನು ಕಟ್ಟಿಹಾಕಿದ್ದಾರೆ. ಈ ಸೇವೆಯೊಂದಿಗೆ ನಿಯಮದ ತಡವಿದ್ದರೆ ಅವರ ಜೀವನೋಪಾಯವೇ ಮಂಕಾಗುತ್ತದೆ. ಮೂರು, ಸಾರ್ವಜನಿಕ ಅನುಕೂಲತೆ. ಬೈಕ್ ಟ್ಯಾಕ್ಸಿಗಳು ಬೆಂಗಳೂರು ಮತ್ತು ಇತರೆ ನಗರಗಳಲ್ಲಿ ಕೊನೆಯ ಹಂತದ ಸಂಪರ್ಕದ ಅತ್ಯಂತ ಅಗತ್ಯವಾದ ಆಯ್ಕೆ. ದುಡ್ಡಿನ ಒತ್ತಡವಿಲ್ಲದೆ ವೇಗವಾಗಿ ತಲುಪುವ ಮಾರ್ಗ. ನಾವು ಯಾವುದೇ ವಿಶೇಷ ರಿಯಾಯಿತಿ ಕೇಳುತ್ತಿಲ್ಲ. ನಾವು ಕೇವಲ ಕಾನೂನುಬದ್ಧವಾಗಿ ಕೆಲಸ ಮಾಡುವ ನ್ಯಾಯಯುತ ಚೌಕಟ್ಟನ್ನು ಕೇಳುತ್ತಿದ್ದೇವೆ. ಅದರ ಮೂಲಕ ನಮ್ಮ ಕುಟುಂಬಗಳಿಗೂ ಬೆಂಬಲ ದೊರೆಯಲಿ ಎಂದು ಅಧ್ಯಕ್ಷರ ಮನವಿ. ಕೇಂದ್ರದ ಮಾರ್ಗಸೂಚಿಗಳು ಸ್ಪಷ್ಟವಾಗಿದ್ದರೂ ರಾಜ್ಯಮಟ್ಟದಲ್ಲಿ ಸ್ಪಷ್ಟ ನಿರ್ಧಾರದ ಕೊರತೆ ಅನೇಕ ಜೀವಿತಗಳನ್ನು ಅಲೆದಾಟಕ್ಕೆ ದೂಡುತ್ತಿದೆ. ಬಿಟಿಎ ಪ್ರತಿನಿಧಿಗಳು ಮಾಧ್ಯಮಗಳೊಂದಿಗೆ ಮಾತನಾಡಿ ಸರ್ಕಾರದ ತುರ್ತು ಕ್ರಮಕ್ಕೆ ಮನವಿ ಮಾಡಿದ್ದಾರೆ. ಇದು ಕೇವಲ ಒಬ್ಬರ ಅಥವಾ ಒಂದು ವಲಯದ ಬೇಡಿಕೆಯಾಗಿಲ್ಲ. ಇದು ಸಾವಿರಾರು ರೈಡರ್ಗಳ ಸಂಕುಲದ ಧ್ವನಿ. ಇದು ತಡವಾಗುವ ಕಾಲವಲ್ಲ, ಇದು ನಿರ್ಧಾರ ಕೈಗೊಳ್ಳುವ ಕಾಲ. ಸಮರ್ಥ ಮತ್ತು ಸುದೀರ್ಘ ಗುಣಮಟ್ಟದ ಸಾರಿಗೆ ವ್ಯವಸ್ಥೆಗೆ ಮತ್ತು ಸಾವಿರಾರು ರೈಡರ್ಗಳ ಬದುಕಿಗೆ ಬೆಂಬಲ ನೀಡುವ ಕಾಲ. ಬಿಟಿಎ ರಾಜ್ಯ ಸರ್ಕಾರವನ್ನು ಒತ್ತಾಯಿಸುತ್ತದೆ. ನಿಯಂತ್ರಿಸಿ, ತಡ ಮಾಡಬೇಡಿ, ಜೀವನೋಪಾಯ ಉಳಿಸಿ, ಸಾಗಣೆ ವ್ಯವಸ್ಥೆಗೆ ದಿಕ್ಕು ನೀಡಿ.
ಟ್ಯಾಕ್ಸಿ ಅವರಿಗೆ ಏನೂ ಅನುಮತಿ ಕೊಡ್ತಾ ಇಲ್ಲ. ಕರ್ನಾಟಕದಲ್ಲಿ ನಾವು ನಮ್ಮ ಬೈಕ್ ಟ್ಯಾಕ್ಸಿ ಬಿಟ್ಟು ಫುಡ್ ಫುಡ್ ಮಾಡೋಂಥವ್ರು ಎಲ್ಲಿಂದನೋ ಬಂದು ಇಲ್ಲಿ ಜೀವನ ಮಾಡ್ತಿರ್ತಾರೆ. ಆದರೆ ಅವ್ರು ಯಾವುದೇ ರೀತಿ ಟ್ರಾಫಿಕ್ ರೂಲ್ಸ್ ಆಗಿರ್ಬೋದು, ಯಾವುದೇ ಒಂದು ಆಟೋ ರೂಲ್ಸ್ ಆಗಿರ್ಬೋದು, ಯಾವುದು ಕೂಡ ಪಾಲಿಸ್ತಾ ಇಲ್ಲ. ಆದ್ರೂ ಅವ್ರು ಕೇಳ್ತಾ ಇಲ್ಲ ಪಾಲಿಸಿ ಬೇಕು ಅಂತ ಹೇಳಿ. ಆದರೆ ನಮ್ಮ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಕಡೆಯಿಂದ ಬೈಕ್ ಟ್ಯಾಕ್ಸಿ ಚಾಲಕರು ಎಲ್ಲರೂ ಸೇರಿ ಕೇಳ್ತಿರೋದೇನಂತಂದ್ರೆ, ಬೈಕ್ ಟ್ಯಾಕ್ಸಿಗೆ ಅನುಮತಿ ಕೊಡಿ, ನೀವು ಯಾವುದೇ ರೀತಿ ನೀತಿಗಳು ಕೊಡ್ತೀರಾ ಅಂದ್ರೆ ಪಾಲಿಸಿ ಕೊಡ್ತೀರಾ, ನಾವು ಅದಕ್ಕೆ ತಯಾರಿದ್ದೀವಿ ಅಂತ. ಬಟ್ ನಮ್ಮನ್ನು ಮಾತ್ರನೇ ಬೈಕ್ ಟ್ಯಾಕ್ಸಿ ಓಡಿಸೋರ್ನ ಮಾತ್ರನೇ ಬೈಕ್ ಟ್ಯಾಕ್ಸಿ ಓಡಿಸೋದು ಬೇಡ, ಇದರಿಂದ ಎಲ್ಲರಿಗೂ ತೊಂದರೆ ಆಗತ್ತೆ ಅಂತ ಹೇಳಿ ಈಗ ಆರು ಲಕ್ಷ ಕುಟುಂಬಗಳು ಇವತ್ತು ರೋಡ್ ಬೀದಿ ಪಾಲಾಗಿದ್ದಾವೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಬೈಕ್ ಟ್ಯಾಕ್ಸಿಗೆ ಅನುಮತಿ ಕೊಡಿ. ರಾಜ್ಯ ಸರ್ಕಾರದವರು ಏನ್ ಕೇಂದ್ರ ಸರ್ಕಾರದವರು ನಮ್ಗೆ ಬೈಕ್ ಟ್ಯಾಕ್ಸಿ ಪಾಲಿಸಿ ಕೊಟ್ಟಿದ್ದಾರೆ, ಆ ಒಂದು ಪಾಲಿಸಿ ಪ್ರಕಾರ ಬೈಕ್ ಟ್ಯಾಕ್ಸಿಗೆ ಅನುಮತಿ ಕೊಡ್ಬೇಕು. ನಮ್ಮ ರಾಜ್ಯದಲ್ಲಿ ನಮ್ಮ ಕನ್ನಡದವರು ಆರು ಲಕ್ಷ ಕುಟುಂಬಗಳು ಇವತ್ತು ಬೈಕ್ ಟ್ಯಾಕ್ಸಿ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀವಿ. ಮತ್ತೆ ಹಾಗೂ ನಮ್ಮ ಲೀಗಲ್ ಏನದು ಯಾವ ಸೆಕ್ಷನ್ಸ್ ಅಲ್ಲಿ ಬೈಕ್ ಟ್ಯಾಕ್ಸಿ ಸೇರಿಸಬಹುದು ಅಂತ ಹೇಳಿ ನಮ್ಮ ಲೀಗಲ್ ಟೀಮ್ ಅವರು ನಿಮ್ಗೆ ತಿಳಿಸ್ಕೊಡ್ತಾರೆ.
ಈ ಒಂದು ಬೈಕ್ ಟ್ಯಾಕ್ಸಿ ಇಶ್ಯೂಸ್ ಏನು ಈಗಾಗಲೇ ನಮ್ಮ ರಾಜ್ಯದಲ್ಲಿ ಸ್ವಲ್ಪ ಹೈಲೈಟ್ ಮಾದರಿಯಲ್ಲಿ ನಡೀತಾ ಇದೆ. ಈ ಒಂದು ಘಟನೆಯನ್ನು, ಈ ಒಂದು ವಿಷಯವನ್ನು ಹೊರಡಿಸಲು ಸೆಂಟ್ರಲ್ ಗೌರ್ಮೆಂಟ್ ಆದೇಶ ಸೆಂಟ್ರಲ್ ಗೌರ್ಮೆಂಟ್ ಆದೇಶ ಏನಿದೆ, ಒಂದು ಗೈಡ್ಲೈನ್ಸ್ ಹೊರಡಿಸಿದೆ. ಯಾವಾಗ ಸೆಂಟ್ರಲ್ ಗೌರ್ಮೆಂಟ್ ಗೈಡ್ಲೈನ್ಸ್ ಹೊರಡಿಸಿದೆ ಅಂತ ಹೇಳಿದ್ರೆ, ಟ್ವೆಂಟಿ ಟ್ವೆಂಟಿಯಲ್ಲೇ ಒಂದು ಗೈಡ್ಲೈನ್ಸ್ ನಿಯಮಿತವಾಗಿ ಹೊರಡಿಸಿದೆ. ಏನಂತ ಹೇಳಿ, ಬೈಕ್ ಟ್ಯಾಕ್ಸಿಗೆ ಎಂಪವರ್ಸ್ ಪವರ್ ಕೊಟ್ಟು ಅದು ಕೂಡ ಒಂದು ಟ್ಯಾಕ್ಸಿ ರೂಪದಲ್ಲಿ ಉಪಯೋಗಿಸ್ಬೋದು. ವೈಟ್ ಪ್ಲೇಟ್ ಏನಿದೆ ಅದು ಕೂಡ ಒಂದು ಟ್ಯಾಕ್ಸಿ ರೂಪದಲ್ಲಿ ಒಂದು ಜನರ ಸೇವೆಗಾಗಿ, ಯಾವುದೇ ಒಂದು ಅನವಶ್ಯಕವಾಗಿ ಅಲ್ಲ, ಜನರ ಸೇವೆಗಾಗಿ ಉಪಯೋಗಿಸ್ಬೋದು, ಅದರಿಂದಾನು ಉದ್ಯೋಗ ಸೃಷ್ಟಿ ಮಾಡ್ಕೋಬೋದು ಅಂತ ಆ ಒಂದು ಉದ್ದೇಶದಲ್ಲಿ ಈ ಒಂದು ಎಂಪವರ್ನ ಪ್ಲೇ ಮಾಡಿದೆ, ಸೆಂಟ್ರಲ್ ಗೌರ್ಮೆಂಟ್ ರೋಲ್ ಪ್ಲೇ ಮಾಡಿದೆ. ಹಾಗಾಗಿ Motor Vehicle Act section sixty seven sub clause three ಮತ್ತು ಸಬ್ ಕ್ಲಾಸ್ ಸೆವೆನ್ ಅಲ್ಲಿ ಕ್ಲಿಯರ್ ಕಟ್ ಆಗಿ ಸ್ಟೇಟ್ ಗೌರ್ಮೆಂಟಿಗೆ ಪ್ರಾವಿಷನ್ ಕೊಟ್ಟಿದೆ. ನೀವು ಒಂದು ಕಮಿಟಿ ರಚಿಸಿ ಆ ಕಮಿಟಿಯಲ್ಲಿ ನಿಮ್ಮ ಸ್ಟೇಟ್ ಮೂಲಕ ಒಂದು ಡಿಸಿಪ್ಲಿನರಿ ಒಂದು ಆಕ್ಷನ್ಸ್ ಮೂಲಕ ಏನಿದೆ bike taxi white number plate, white board ಏನಂತ ಹೇಳ್ತೀರಾ ನೀವು, ಯೆಲ್ಲೋ ಬೋರ್ಡ್ ಮಾತ್ರ ಅಲ್ಲ, ವೈಟ್ ಬೋರ್ಡಿಗೂ ಕೂಡ ನೀವು ನಿಮ್ಮ ಪ್ರಾವಿಷನ್ ಅಲ್ಲಿ ಒಂದು ಇಂಪ್ಲಿಮೆಂಟ್ ಮಾಡ್ಬೋದು, ರಾಜ್ಯದಲ್ಲಿ ಈ ಒಂದು ಜಾರಿಗೆ ತರ್ಬೋದು ಅಂತ ಒಂದು ಅನುಮತಿ ಕೊಟ್ಟಿದೆ. ಈ ಅನುಮತಿಯನ್ನು ಯಾವ್ಯಾವ ಸ್ಟೇಟ್ಗಳು, ಯಾವ್ಯಾವ ರಾಜ್ಯಗಳು ಪಾಲಿಸ್ತಿದೆ ಅಂತ ಗಮನಿಸಿದಾದ್ರೆ, ಮೊದಲು ನೋಡೋದಾದ್ರೆ ಮಧ್ಯಪ್ರದೇಶ್, ಪಂಜಾಬ್, ಗೋವಾ, ರಾಜಸ್ಥಾನ್, ವೆಸ್ಟ್ ಬೆಂಗಾಲ್, ಒರಿಸ್ಸಾ, ಡೆಲ್ಲಿ, ಚಂಡೀಗಢ, ಜಮ್ಮು ಆ್ಯಂಡ್ ಕಾಶ್ಮೀರ್, ಜಾರ್ಖಂಡ್, ಬಿಹಾರ್, ಅಸ್ಸಾಂ, ಉತ್ತರಾಖಂಡ್, ಮಹಾರಾಷ್ಟ್ರ, ಅಂಡಮಾನ್ ಅಂಡ್ ನಿಕೋಬಾರ್. ಇನ್ನೊಂದು ವಿಷಯ ಏನ್ ಹೇಳ್ತಿದೆ ಅಂದ್ರೆ, ಅಂಡಮಾನ್ ಅಂಡ್ ನಿಕೋಬಾರ್ ಬಂದು ಯಾವುದೇ ರಾಜ್ಯ ಅಲ್ಲ, ಅದೊಂದು ಅದೊಂದು ಯೂನಿಯನ್ ಟೆರಿಟರಿ, ಅರ್ಥ ಆಯ್ತಾ? It's a part of India, ಅದು ಒಂದು ಇಂಡಿಯಾದ ಭಾಗ. ಅದು it's still developing, ಅಂದ್ರೆ ಅದು ಇನ್ನೂ ಮುಂದುವರಿತಾ ಇದೆ, ಮುಂದುವರೆದಿಲ್ಲ ಅದಿನ್ನು, ಅರ್ಥ ಆಯ್ತಾ? ಆ ಒಂದು ಅಂಡಮಾನ್ ಅಂಡ್ ನಿಕೋಬಾರಲ್ಲೂ ಇಷ್ಟು ಇಂಪ್ಲಿಮೆಂಟ್ ಆಗಿ ಇದೊಂದು ಯೂಸ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ಬೈಕ್ ಟ್ಯಾಕ್ಸಿ ಸಮಸ್ಯೆ, ಬೈಕ್ ಟ್ಯಾಕ್ಸಿ ಒಂದು ಜನರಿಗೆ ಉದ್ಯೋಗ ಹೆಂಗ್ ಕೊಡ್ಬೋದು ಅಂತ ಅವ್ರ ಗೈಡ್ಲೈನ್ಸ್ ಫಾಲೋ ಮಾಡೋದಿದ್ರೆ ಮಾಡಿದ್ದಾರೆ ಕೂಡ. ಆದ್ರೆ ನಾವು ಕರ್ನಾಟಕ ರಾಜ್ಯ, ಕರ್ನಾಟಕದಲ್ಲಿ ಈ ಸ್ಪೆಸಿಫಿಕ್ಲಿ ಮಾತಾಡ್ಬೇಕಂದ್ರೆ Bengaluru top Karnataka top one of the top thirdest large cities in the India ಅಂತ ನಾವು ರೆಕಗ್ನೈಸ್ ಮಾಡ್ಬೋದು. ಇದೇ ಬೆಂಗಳೂರಿಗೆ ಕರ್ನಾಟಕ ರಾಜ್ಯದಲ್ಲಿ ಕಾಂಪೀಟ್ ಕೊಡೋದಾದ್ರೆ ಮೈಸೂರು ಇದೆ, ಹುಬ್ಳಿ ಇದೆ, ಮಂಗಳೂರು ಇದೆ, ಇದರಲ್ಲೂ ಕೂಡ ಈ ಬೈಕ್ ಟ್ಯಾಕ್ಸಿಯನ್ನು ಅಳವಡಿಸ್ತಿದ್ದಾರೆ. ಅಂಡಮಾನ್ ಅಂಡ್ ನಿಕೋಬಾರ್, ನಾನು ಹೇಳೋ ಉದ್ದೇಶ ಏನಂತ ಹೇಳಿದ್ರೆ, ಅಂಡಮಾನ್ ಅಂಡ್ ನಿಕೋಬಾರ್ ಹಿಂದುಳಿದ ಬೆಂಗಳೂರಿಗಿಂತ ಡೆವಲಪ್ ಅಂಡರ್ ಡೆವಲಪ್ಡ್ ಅಲ್ಲಿ ಇದ್ರೂ ಕೂಡ ಅವ್ರು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಅವ್ರು ಇಂಪ್ಲಿಮೆಂಟ್ ಮಾಡಿದ್ರಿಂದ ನಮ್ಮ ಸರ್ಕಾರಕ್ಕೆ ಏನಾಗಿದೆ? ಯಾಕೆ ಇದೊಂದು ಈ ಒಂದು ಬಡ ಪಾಪಿಗಳಿಗೆ ಯಾಕೆ ನೀವು ಇವ್ರ ಹತ್ರ ಧ್ವನಿ ಎತ್ತಿ ನೋಡ್ತಿಲ್ಲ, ಯಾಕೆ ಇವ್ರಿಗೆ ಹಿಂದ್ ಹಿಂದುಳಿದ ಇದ್ರ ತರ ಮಾಡ್ತಾ ಇದ್ದೀರಾ ಅಂತ ನನ್ನೊಂದು ಪ್ರಶ್ನೆ ಇದೆ. ದಯವಿಟ್ಟು ಅದಕ್ಕೆ ಉತ್ತರಿಸಬೇಕು ಸಂಬಂಧಪಟ್ಟಂತ ಇಲಾಖೆಯವರು, ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಏನಿದೆ, ದಯವಿಟ್ಟು ಅದಕ್ಕೆ ಒಂದು ಉತ್ತರ ಕೊಡಬೇಕು. Section sixty seven sub clause three ಏನಿದೆ ಅದು ಕ್ಲಿಯರ್ ಕಟ್ ಆಗಿ ಹೇಳುತ್ತೆ, ನಿಮ್ಮ ರಾಜ್ಯಕ್ಕೆ ಅನುಮತಿ ಇದೆ, ನೀವು ಯಾವುದೇ ರೀತಿ ಅಡೆತಡೆಗಳು ಇಲ್ಲ, ನೀವು ಹೆಂಗ್ ಬೇಕಾದ್ರೂ ಅದು ಉಪಯೋಗಿಸ್ಕೊಂಡು ಅದಕ್ಕೆ ನಿಮಗೆ ಟ್ಯಾಕ್ಸ್ ಏನಿದೆ ಅದು ರೀಸನೇಬಲ್ ಆಗಿ ಟ್ಯಾಕ್ಸ್ ಇಂಪ್ಲಿಮೆಂಟ್ ಮಾಡಿ. ಎಷ್ಟೋ ಲಕ್ಷ ಜನರು ಇದಕ್ಕಂತಾನೆ ಬದುಕೊಂಡು ನಂಬ್ಕೊಂಡು ಬದುಕ್ತಿದ್ದಾರೆ. ಸುಮಾರು ನೋಡೋದಾದ್ರೆ ಕರ್ನಾಟಕ ರಾಜ್ಯದಲ್ಲಿ ಆರು ಲಕ್ಷ ಕುಟುಂಬಗಳು, ಅವ್ರಿಗೆ ನಂಬ್ಕೊಂಡು ಎಷ್ಟು ಆರು ಲಕ್ಷ ಕುಟುಂಬಗಳಿಗೆ ನಂಬ್ಕೊಂಡು ಎಷ್ಟು ಜನ ಬದುಕ್ತಿದ್ದಾರೆ ಅದಿನ್ನೂ ಲೆಕ್ಕ ಹಾಕಿತಾವು. ಅಷ್ಟು ಜನ ನಂಬ್ಕೊಂಡು ಬದುಕ್ತಿದ್ದಾರೆ. ಇದರಿಂದ ಯಾವುದೇ ರೀತಿ ಬೇರೆ ಉದ್ದೇಶದಿಂದ ಆಚೆ ತರುವ ರೀತಿ ಉದ್ದೇಶ ಇಲ್ಲ ನಮ್ದು. ಯಾಕಂದ್ರೆ ಒಂದು ಜನರಿಗೆ ಒಂದು ಸರ್ವಿಸ್ ಆಗ್ಬೇಕು, ಆರು ಲಕ್ಷ ಉದ್ಯೋಗ ನಿರುದ್ಯೋಗಿಗಳಿಗೆ ಒಂದು ಉದ್ಯೋಗ ಸೃಷ್ಟಿ ಮಾಡಬೇಕು ಅಂತ ಒಂದು ಯೋಚನೆಯಿಂದ ನಾವು ತಾವಿಲ್ಲಿ ನಾವಿಲ್ಲಿ ಬಂದಿರೋಕಂಥದ್ದು. ಹೀಗಾಗಿ ಮಾತಾಡ್ಬೇಕಂತಾದ್ರೆ ಇದೇ ಯೂನಿಯನ್ ಅವರು, ಇದೇ ಅಸೋಸಿಯೇಷನ್ ಅವರು ಏನಿದ್ದಾರೆ, ನಮ್ಮ ಸಂಬಂಧಪಟ್ಟಂತ ಮಿನಿಸ್ಟರ್ಸಿಗೆ ಕ್ವಶನ್ ಮಾಡಿದಾಗ ಅವ್ರು ಏನಂತಾರೆ, ಇದ್ರಲ್ಲಿ ಅಮೆಂಡ್ಮೆಂಟ್ ಆಗಬೇಕು, ಈ ಒಂದು section sixty seven sub clause three ಏನ್ ಹೇಳುತ್ತೆ, ಮೋಟಾರ್ ವೆಹಿಕಲ್ ಆಕ್ಟ್ ಇದು ಏನ್ ಹೇಳುತ್ತೆ, ಇದಕ್ಕೊಂದು ಅಮೆಂಡ್ಮೆಂಟ್ ಆಗಬೇಕು, ಅದಾದ್ಮೇಲೆ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ. ನಾವ್ ಹೇಳೋದು ಹದಿನೇಳು ರಾಜ್ಯಗಳಿಗೆ ಅಮೆಂಡ್ಮೆಂಟ್ ಅವಶ್ಯಕತೆ ಬಂದಿಲ್ಲ, ನಮ್ಮ ಒಂದು ರಾಜ್ಯಕ್ಕೆ ಯಾಕೆ ಅಮೆಂಡ್ಮೆಂಟ್ ಕೇಳ್ತಾ ಇದೆ? ನಮ್ಮ ಒಂದು ರಾಜ್ಯ ಯಾಕೆ ಇಷ್ಟು ಒಂದು ಇದು ಯೋಚನೆ ಮಾಡ್ತಿದೆ, ಇಷ್ಟು ಒಂದು ರೀತಿಯಲ್ಲಿ ಯಾಕೆ ಹೀನಾವಾಗಿ ಇದು ಈ ವಿಷಯದಲ್ಲಿ ಸೋಲೊಪ್ತಿದೀವಿ ನಾವು, ಯಾಕೆ, ಏನ್ ಸಮಸ್ಯೆ ಅಂತ ಸ್ವಲ್ಪ ಅದು ನೋಡಿ ವಿಚಾರಣೆ ಗಮನಿಸಿದ್ರೆ ಒಳ್ಳೆ ಒಂದು ಉದ್ದೇಶ ಆಗಿ ಮುಂದ್ ಬರುತ್ತೆ. ಸುಮಾರು ಹನ್ನೊಂದು ರಾಜ್ಯಗಳು ವಿತೌಟ್ ಎನಿ ಅಮೆಂಡ್ಮೆಂಟ್, ಯಾವುದೇ ರೀತಿ ಇದಕ್ಕೆ ಚೇಂಜಸ್ ಬೇಡ, ಇದು ಕ್ಲಿಯರ್ ಕಟ್ ಆಗಿದೆ, ಇದರಲ್ಲಿ ಸಾಕಷ್ಟು ಕುಟುಂಬಗಳಿಗೆ ಉದ್ಯೋಗ ಸೃಷ್ಟಿ ಆಗ್ತಿದೆ, ಇದರಲ್ಲಿ ಬೇರೆ ಆಚೆ ರಾಜ್ಯಗಳಿಂದ ಬಂದವರಿಗೆ ಇದರಲ್ಲಿ ಸಾಕಷ್ಟು ಅನುಕೂಲಗಳಾಗ್ತಿದೆ, ಅವ್ರಿಗೆ ನಂಬ್ಕೊಂಡು ಬದುಕ್ತವ್ರಿಗೆ ಅನುಕೂಲ ಆಗ್ತಿದೆ. ಹಂಗಾಗಿ ಈ ಒಂದು ಬೈಕ್ ಟ್ಯಾಕ್ಸಿ ಯೋಜನೆಯನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಉಪಯೋಗಿಸಿದ್ರೆ ಯಾವುದೇ ರೀತಿ ಹಾನಿಕರ ಆಗುವುದಿಲ್ಲ ಅಂತ ಸಾಕಷ್ಟು ರಾಜ್ಯಗಳು ಒಪ್ಕೊಂಡು ಅದಕ್ಕೆ ಜಾರಿ ಮಾಡಿದೆ. ಇದು ನಮ್ಮ ಕರ್ನಾಟಕ ರಾಜ್ಯ ಸೌತಲ್ಲಿ ನೋಡ್ಬೇಕಾದ್ರೆ ನಮ್ಮ ಕರ್ನಾಟಕ ಮಾತ್ರ ಹಿಂದುಳಿತಾ ಇದೆ.
ಸಂಬಂಧಪಟ್ಟ ಇಲಾಖೆ ಇದಕ್ಕೊಂದು ಗಮನಿಸಿದ್ರೆ ಈ ಒಂದು ವಿಚಾರದಲ್ಲೂ ಕೂಡ ನಮ್ಮ ಬೆಂಗಳೂರು ಸಿಟಿ ಏನ್ ಸಿಲಿಕಾನ್ ಸಿಟಿ ಅಂತ ಕರಿತೀವಿ, ಏನು ನಾವು third largest city in the Karnataka in the India ಅಂತ ನಾವ್ ಏನ್ ಕರಿತೀವಿ, ಇದಕ್ಕೊಂದು ಇನ್ನೂ ಒಂದು ಬಹಳಷ್ಟು ಒಂದು ಡೆವಲಪ್ಮೆಂಟ್ ಆಗಿ ಒಂದು ಫ್ಯಾಕ್ಟರ್ಸ್ ಮುಂದೆ ಬರುತ್ತೆ. ಮತ್ತೇನಂತ ಹೇಳಿದ್ರೆ ನಮ್ಮ ಬ್ಯಾಂಗ್ಳೂರಲ್ಲಿ ನಿಯರ್ಲಿ ಅಬೌಟ್ ಫೋರ್ಟೀನ್ ಮಿಲಿಯನ್, ಒಂದು ಕೋಟಿ ನಲ್ವತ್ತು ಲಕ್ಷ ಜನರು ಏನಿದ್ದಾರೆ ವಾಸಿಸ್ತಿದ್ದಾರೆ. ಅದರಲ್ಲಿ ಕೂಡ ಆಚೆಯಿಂದ ವಲಸಿಗರು ಬಂದು ಡೈಲಿ ಬಂದು ಹೋಗೋರು nearly about thirty lakhs members ಇದ್ದಾರೆ. ಸೊ ಅವರೇಜ್ ಆಗಿ ಕೌಂಟ್ ಮಾಡ್ಬೇಕಂದ್ರೆ ಒಂದು ಕೋಟಿ ಎಪ್ಪತ್ತು ಲಕ್ಷ ಜನರು ಏನಿದ್ದಾರೆ ಅವ್ರು ವಾಸ ವಾಸಿಸ್ತಿದ್ದಾರೆ ಬ್ಯಾಂಗ್ಳೂರಲ್ಲಿ. Per day their daily life ಏನಿದೆ ಅವ್ರು ನಡೆಸ್ತಿದ್ದಾರೆ. ಇಂಥವರಿಗೆ ಬರೀ ಬಸ್ ಸಂಚಾಲನೆ ಏನಿದೆ, ಬಿ ಎಂ ಟಿ ಸಿ ಸಂಚಾಲನ ಇದೆ, ಅದು ಮಾತ್ರ ಸಾಕಾ? ಅಥವಾ ನಮ್ಮ ಮೆಟ್ರೋ ಸಂಸ್ಥೆ ಇದೆ, ಅದು ಮಾತ್ರ ಸಾಕಾ? ಊಬರ್ ಓಲಾ ಅಂತ ಬೇರೆ ಸಂಸ್ಥೆಗಳಿದೆ, ಅದು ಫೋರ್ ವೀಲರಿಗೆ ಮಾತ್ರ ಪರ್ಮಿಷನ್ ಹಾಕೊಟ್ಟಿದೆ, ಅದು ಮಾತ್ರ ಸಾಕಾ? ಟೂ ವೀಲರು ಶಾರ್ಟ್ ಟೈಮಲ್ಲಿ ಕಮ್ಮಿ ಬಜೆಟಲ್ಲಿ ಯಾವ ರೀತಿ ಮುಂದೋಗ್ಬೇಕು, ಯಾವ ರೀತಿ ಅವರು ಡೆವಲಪ್ಮೆಂಟ್ ಮಾಡ್ಕೋಬೇಕು, ನಮ್ಮ ರಾಜ್ಯವನ್ನು ಯಾವ ರೀತಿ ಬೇಗ ಫಾಸ್ಟ್ ಗ್ರೋಯಿಂಗ್ ರಾಜ್ಯ ಅಂತ ಥ್ರೂಟ್ ಇಂಡಿಯಾದಲ್ಲಿ ರೆಕಗ್ನೈಸ್ ಮಾಡಬೇಕು, ಆ ಒಂದು ಸಮಸ್ಯೆಗೆ ಯಾವುದೇ ರೀತಿ ಹಿಂದೆ ಆಗಬಾರ್ದು ಅಂತ ಹೇಳಿ ಒಂದು ಹೆಲ್ಪ್ ಮಾಡೋಕ್ಕೆ ಈ ಒಂದು ಅಸೋಸಿಯೇಷನ್ ಕಡೆಯಿಂದ ಇವತ್ತು ಈ ಒಂದು ಸರ್ವ ಸಂದರ್ಭದಲ್ಲಿ ಮಾತಾಡೋಕ್ಕೆ ಇಷ್ಟಪಡ್ತೀನಿ.
ಹೆಂಗ್ ಒಪ್ಕೊಳ್ತಾರೆ ನಿಮ್ದು?
ವಿತೌಟ್ ಎನಿ ಸೇಫ್ಟಿ ಮೆಷರ್ಸ್ ಅವ್ರು ಇಂಪ್ಲಿಮೆಂಟ್ ಮಾಡಲ್ಲ. ತಾವು ಕೇಳಿದ್ರೆ ಏನ್ ಕೇಳಿದ್ರಿ ಪ್ರಶ್ನೆ, ಹೆಲ್ಮೆಟ್ ಏನು ಅಂತ. ಹೆಲ್ಮೆಟ್ ಕಂಪಲ್ಸರಿ, ಅದ್ರಲ್ಲಿ ನಾವು ಯಾವುದೇ ಬದಲಾವಣೆ, ಅದ್ರಲ್ಲಿ ಯಾವ್ದು ನಾವು ಚೇಂಜಸ್ ಮಾಡಕ್ ಆಗಲ್ಲ. ಅದು ಆಲ್ರೆಡಿ ಮೋಟಾರ್ ವೆಹಿಕಲ್ ಆಕ್ಟ್ ಅಲ್ಲಿ ಇದೆ. ಏನಂತ ಇದೆ, ಸಿಂಗಲ್ ಡ್ರೈವ್ ಮಾಡಿದ್ರೆ ಮಾತ್ರ ಒಬ್ಬ ಆಗ್ಬೇಕು, ಬ್ಯಾಕ್ ಸೀಟ್ ಕೂತ್ರೆ ಇಬ್ರು ಹಾಕೊಂಡು ಹೋಗ್ಬೇಕು, ಟೂ ವೀಲರಿಗಾಗ್ಲಿ ಯಾ ತ್ರೀ ವೀಲರಿಗಾಗ್ಲಿ ಹೆಲ್ಮೆಟ್ ಧರಿಸಬೇಕು, ಕಂಪಲ್ಸರಿ ಇದೆ. ಅದ್ರಲ್ಲಿ ಯಾವುದೇ ರೀತಿ ಇದಿಲ್ಲ. ಇನ್ಶೂರೆನ್ಸ್ ಇನ್ಶೂರೆನ್ಸ್ ಏನ್ ತಾವು ಪರ್ಟಿಕ್ಯುಲರ್ ಸ್ಟ್ರೆಸ್ ಮಾಡಿ ಕೇಳ್ತಿದ್ದೀರಾ ಈ ವಿಷಯವನ್ನು ಮಾತಾಡ್ಬೇಕಾದ್ರೆ ಇದ್ರ ಮೇಲೆ ಇನ್ನೂ ನಾವು ಫರ್ದರ್ ಡೆವಲಪ್ಮೆಂಟ್ಸ್ ಅಪ್ಡೇಟ್ ಮಾಡ್ತಾ ಇದೀವಿ. ಅದು ಯಾವ ರೀತಿ ಮಾಡಬೇಕು, ಅದು ಇಂಪ್ಲಿಮೆಂಟ್ ಮಾಡಕ್ಕೂ ಅದ್ರ ಬಗ್ಗೆ ಯೋಚನೆ ಮಾಡಕ್ಕೂ ನಮಗೆ ಸ್ಟೇಟಲ್ಲಿ ಪರ್ಮಿಷನ್ ಕೊಡ್ಬೇಕು ತಾನೆ. ಸ್ಟೇಟಲ್ಲಿ ಇಷ್ಟು ಕೋಟ್ಯಾಂತರ ರೂಪಾಯಿ ಅವ್ರು ಏನ್ ಬಂಡವಾಳ ಹಾಕಿದ್ದಾರೆ ಅವರು ಈ ವೆಹಿಕಲ್ಸ್ ಮೇಲೆ, ಲಕ್ಷಾಂತರ ಆರು ಕುಟುಂಬ ಜನ ಅವ್ರು. ಎಕ್ಸಾಂಪಲ್ ಸೆಕೆಂಡ್ ಹ್ಯಾಂಡ್ ಟೂ ವೀಲರೇ ತಗೊಳ್ಳಿ, ಈಗಿನ ಕಾಲದಲ್ಲಿ ಈಗಿನ ಇನ್ಫ್ಲೇಷನ್ ರೇಟಲ್ಲಿ ತಾವೆಲ್ಲ ಗಮನಿಸಬಹುದು, ಒಂದೆರಡು ಸಣ್ಣ ಪುಟ್ಟ ಅಮೌಂಟಿಗಂತೂ ಟೂ ವೀಲರ್ ಬರಲ್ಲ. ಎಲ್ಲ ಈಗ ಮಾಡರ್ನೈಸ್ ಆಗಿದೆ, ಎಲ್ಲರಿಗೆ ಎಲೆಕ್ಟ್ರಿಕ್ ಎಲೆಕ್ಟ್ರಿಕ್ ವೆಹಿಕಲ್ ಬೇಕು, ಯಾರಿಗೂ ಪೆಟ್ರೋಲ್ ಬೇಡ. ಮಾಡರ್ನೈಸ್ ಆಗಿದೆ, ಇಂಪ್ಲಿಮೆಂಟ್ ಲಕ್ಷಾಂತರ ರೂಪಾಯಿ ಬಂಡವಾಳ ಬೀಳ್ತಿದೆ. ಅದಕ್ಕೆಲ್ಲ ಏನಾಗ್ತಿದೆ, ಈ ಪರ್ಮಿಷನ್ ಇಲ್ಲ, ನಾವು ವೆಹಿಕಲ್ ಬಿಡದ ಬೇಡ ಬಿಡದ ಬೇಡ ಅಂತ ಜನರು ಟೋಟಲ್ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ. ಜನರು ಇನ್ ಸೆನ್ಸ್ ಯಾವ ಇದಕ್ಕೆ ನಂಬ್ಕೊಂಡು ಬದುಕ್ತಿದ್ದಾರೆ, ಯಾರು ಇದಕ್ಕೆ ನಂಬ್ಕೊಂಡು ಮುಂದೆ ಬರಕ್ ಪ್ರಯತ್ನ ಮಾಡ್ತಿದ್ದಾರೆ, ಉದ್ಯೋಗ ಸೃಷ್ಟಿ ಆಗುತ್ತೆ ಆಗ್ತಾ ಇದೆ ಅಂತ ಯೋಚನೆ ಮಾಡ್ತಿದ್ದಾರೆ, ಅವ್ರಿಗೆ ಇದರಿಂದ ಸಮಸ್ಯೆ ಆಗ್ತಿದೆ. ಕ್ಲಿಯರ್ ಕಟ್ ಸರ್ಕಾರ ಒಂದು ಜಾರಿ ಮಾಡಿದ್ರೆ ಒಂದು ರೀತಿಯಲ್ಲಿ, ಇಲ್ಲ ಇದು ಇಂಪ್ಲಿಮೆಂಟ್ ಮಾಡಿ ಇವತ್ತಿಲ್ಲ ನಾಳೆ ಇದು ಜನರಿಗೆ ಉಪಯೋಗ ಆಗ್ತಿದೆ ಹೊತ್ತು ದುರುಪಯೋಗ ಆಗಲ್ಲ ಅಂತ ಒಂದು ಜಾರಿ ಮಾಡಿದ್ರೆ ಇದನ್ನ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆ ಒಂದು ಸಂದರ್ಭದಲ್ಲಿ ನಾವು ಫರ್ದರ್ ಇನ್ನೂ ಏನೇನು ನಾವು ಅಪಾರ್ಚುನಿಟೀಸ್, ಇನ್ನೂ ಏನೇನು ಫೆಸಿಲಿಟೀಸ್ ಕೊಡಬೇಕು ಅಂತ ಯೋಚನೆ ಮಾಡ್ತೀವಿ.
Trying to
Is that there is a misconception uh, in certain ministries in the current government who are of the view that the central act itself has to be amended, is what they are saying, to enable these uh, aggregators, two-wheeler aggregators, uh, two-wheeler uh, bike taxis to basically operate. That is fundamentally flawed, sir, because like my friend just said, Section sixty-seven three of the Motor Vehicle Act already enables state governments to make such changes to the rules, to the rules as necessary. And now we have the guidelines, which is basically the Motor Vehicle Aggregator Guidelines two thousand twenty-five. Clause twenty-three, I'll just read it out for you, sir. twenty-three point one, aggregation of non-transport motorcycles by aggregators. Aggregators is an app such as Ola, Uber, Rapido, and non-transport motorcycles means your private two-wheelers. The state government may allow aggregation of non-transport motorcycles for journey by passengers as shared mobility through aggregators, resulting in reduced traffic congestion and vehicular pollution, along with providing affordable passenger mobility, hyper-local delivery, creating livelihood opportunities. So the government has its policies in place. It wants to reduce traffic congestion, it wants to reduce pollution, and it wants to increase uh, mobility, uh, passenger mobility, hyper-local delivery, and creating livelihood opportunities. So the central government already has put the framework in place. But due to some misconception or due to some vested interest groups putting pressure, in Karnataka it seems to be that uh, this is not going forward as of now.
What, what are the intentions for the government?
See, sir, as council, as representatives of the Bike Taxi Welfare Association, that is something that we cannot fully pinpoint our fingers on. However, there seems to be a misconception that this will take away livelihood from auto drivers or from cab drivers who are somehow who seem to be more uh, better placed. Now that is a fallacy, sir. That is a very wrong thinking, because the kind of service, the kind of goods that are provided by these uh, bike taxi aggregators, two-wheeler taxis and four-wheeler taxis are completely different. If three people want to take a ride, of course, they cannot take a Rapido or a Ola or an Uber. They have to take a taxi. If it is raining, they have to take a taxi. If they want to travel twenty, twenty-five kilometers from one end of the city to the other, they have to take a taxi. So these are two very different goods with very different benefits to each. If today I want to go from here to Bommanahalli railway station, uh, metro station, and I'm in a hurry and I can't wait to be stuck in traffic, I will book a two-wheeler. But if I have my friends with me, I may not be able to do that. So they provide two very different goods, very different classes of services, and that confusion that you know one is eating away into the share of the other is what is leading to this, uh, uh, how do I put it, what to call this deadlock.
Now, suppose, no, no, moment.
So
Suppose, concede what the state government wants.
Concede, uh, we will operate within the four corners of the law. That is the first thing.
That's the first thing we want to say. We will operate within the four corners of the law. If the law says that uh, you cannot do it, you cannot do it. But as of now, what I told you, the law actually does allow us to do it. So we will not concede, but we may maybe branch out into other forms of service provision, such as food delivery or to uh, then deliver packages and parcels. And eventually, hopefully, the government will come around and will admit, will accept that, will understand that this actually for the better. And we hope, we are hopeful, we are, we have full faith in the government that they will come around. Because the kind of investment it takes, if you want, say if someone wants to be uh, part of an aggregator ecosystem, the kind of investment it takes to purchase a four-wheeler and join the system is significantly higher than that it takes to purchase, if I may say so, a scooty or a bike. So this is a way of equalizing a lot of differences, you know. People who cannot afford to uh, get a car and join an aggregator can still get a bike, a scooty and join the aggregator system, can still make a livelihood. From what we understand today, there are, uh, I do not know the exact numbers, but in Bangalore there are over one point five lakh bike taxi drivers. So these one point five lakh people have children to educate, have medical bills to pay for their parents, have E M Is to pay, and they will also contribute. They are providing a valuable service, as I just pointed out. So there is no reason to feel that, you know, they do not belong in the larger ecosystem. They do very much belong in the larger ecosystem. And in fact, bike taxis, two-wheelers allow them to join this ecosystem, the formal ecosystem, much better than any other way.
ಯಾವ್ದಕ್ಕೆ ಅದೊಂದು ದಡ ಹಿಡಿತಿದೆ, ಯಾವ್ದು ಅದು ಇಂಪ್ಲಿಮೆಂಟ್ ಮಾಡಕ್ ಬಿಡ್ತಿಲ್ಲ ನಮ್ಮ ರಾಜ್ಯದಲ್ಲಿ ಅಂತ ನಮ್ಮ ಸ್ನೇಹಿತರ ಪ್ರಶ್ನೆ. ಯಾವ ರೀತಿ ನಾವು ಹೇಳ್ಬೇಕು ಅಂತ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಇದೊಂದು ಬೇರೆ ಎಷ್ಟಕ್ಕೂ ಒಂದು nearly about, as I told before, ಸುಮಾರು ಹದಿನೈದಕ್ಕಿಂತ ಜಾಸ್ತಿ ರಾಜ್ಯಗಳು ಇದನ್ನ ಅಳವಡಿಸಿದೆ. ಯಾವುದೇ ರೀತಿ ಅಭ್ಯಂತರ ಇಲ್ಲ, ಯಾವುದೇ ರೀತಿ ಅವ್ರಿಗೆ ಡೌಟ್ಫುಲ್ ಇಲ್ಲ. ಇದೊಂದು ಒಳ್ಳೆ ಯೋಜನೆ, ಇದೊಂದು ಒಳ್ಳೆ ಇಂಪ್ಲಿಮೆಂಟೇಷನ್ ಸ್ಟೇಟ್ ಅಲ್ಲಿ ಆಗುತ್ತೆ ಅಂತ ಅಳವಡಿಸ್ತಿದೆ. ಬಟ್ ಪೊಲಿಟಿಕಲ್ ಏನಿದೆ ಅಂತ ನಾವು ಇದ್ರ ಬಗ್ಗೆ ಹೇಳಕ್ ಆಗಲ್ಲ. ಯಾವ ಫೋರ್ಸ್ ನ, ಯಾವ ಅವ್ರು ಇಂಡೈರೆಕ್ಟ್ ಫೋರ್ಸ್ ನ ಅವ್ರಿಗೆ ಇಂಪ್ಲಿಮೆಂಟ್ ಮಾಡಕ್ಕೆ ಪುಷಪ್ ಮಾಡ್ತಿದೆ, ಯಾವ್ದಕ್ಕೆ ಸ್ಟಾಪ್ ಮಾಡ್ತಿದೆ, ತಲೆ ಹಿಡಿ ತಡೆ ಹಿಡಿತಾ ಇದೆ ಅಂತ ನಮಗೊಂದು ಹೇಳಕ್ಕೆ ಅದೊಂದು ಅರ್ಥ ಆಗ್ತಿಲ್ಲ. ಸೊ ತಾವು ಇಲ್ಲಿ ಇಲ್ಲೇ ಒಬ್ರು ಪ್ರಶ್ನೆ ಮಾಡಿದ್ರು, ಏನಂತ ಹೇಳಿದ್ರೆ, ಇನ್ಶೂರೆನ್ಸ್ ಇಲ್ಲದೆ ಹೆಂಗೆ ನಾವು ಸೇಫ್ಟಿಯಾಗಿ ಪ್ಯಾಸೆಂಜರಿಗೆ ಹೆಂಗ್ ಕೊಡೋಣ ನಾವು ಅಪಾರ್ಚುನಿಟಿ, ಯಾಕೆ ನಿಮ್ದೇ ಆದಂತ ಅವ್ರದ್ದು ಇದು ಬುಕ್ ಮಾಡ್ಕೋಬೇಕು, ಬೇರೆಯವ್ರದ್ದು four wheeler three wheeler auto ಅಲ್ಲಿ ಯಾಕೆ ಹೋಗ್ಬಾರ್ದು ಅಂತ. ನೋಡಿ, ಈಗಾಗಲೇ ಏನಂತ ಬಂದಿದೆ ಅಂತ ಹೇಳಿದ್ರೆ, ಪ್ರತಿಯೊಂದು ಬುಕ್ಕಿಗೆ ಅವ್ರ ಇನ್ಶೂರೆನ್ಸ್ ಪರ್ಚೇಸ್ ಮಾಡಿ ಕೂರ್ಬೋದು ಹಿಂದ್ಗಡೆ. ವಿತೌಟ್ ಇನ್ಶೂರೆನ್ಸ್ ಟೂ ವೀಲರ್ ಅವ್ರಿಗೆ ಅನುಮತಿನೇ ಇಲ್ಲ ಒಳಗಡೆ ಬರೋಕ್ಕೆ. ಅರ್ಥ ಆಯ್ತಲ್ಲ ನಿಮಗೆ? ಇನ್ಶೂರೆನ್ಸ್ ಕ್ಲಿಯರೆನ್ಸ್ ಇದ್ರೆ ಅದು ಕೂಡ ಸರ್ಟಿಫೈಡ್ ಕಾಪೀಸ್, ರಿಲೆವೆಂಟ್ ಎಲ್ಲಿಂದ ಪರ್ಚೇಸ್ ಮಾಡಿದ್ದಾರೆ ಅದೆಲ್ಲ ಡೀಟೇಲ್ಸ್ ಅವ್ರಿಗೆ ಇದ್ರೆ ಮಾತ್ರ ಅವರಿಗೆ ವೆರಿಫೈಯಿಂಗ್ ಡಿಪಾರ್ಟ್ಮೆಂಟ್ ಏನಿರುತ್ತೆ, ಇದು ಲೀಗಲ್ ಸೆಲ್ ಏನಂತ ಹೇಳ್ತೀರಾ, ಯಾವ್ದು ಡಾಕ್ಯುಮೆಂಟ್ ವೆರಿಟಿ ವೆರಿಫಿಕೇಶನ್ ಯಾವ ರೀತಿ ಇರುತ್ತಲ್ವ, ಅಲ್ಲಿ ಪ್ರೊಸೆಸ್ ಅವ್ರು ಸ್ಟಕ್ ಆಗಿಬಿಡ್ತಾರೆ, ಫಾಲೋ ಅಪ್ಪೇ ಆಗಲ್ಲ, ಅದು ಮುಂದೆನೇ ಬರಲ್ಲ. So without any dye without any doubt ಅವರು ನಿಮ್ಮ ಇನ್ಶೂರೆನ್ಸ್ ಏನಿದೆ ಅದಕ್ಕೆಲ್ಲ ಗಮನದಲ್ಲಿ ಇಟ್ಕೊಂಡು ಜನರ ಸೇಫ್ಟಿ ಮತ್ತೆ ಜನರಿಗೆ ಎಷ್ಟು ಉಪಯೋಗ ಆಗ್ತಿದೆ ಅಂತ ರೀತಿನೇ ಇದು ಇಟ್ಕೊಂಡು ಮುಂದುವರಿತಿದ್ದಾರೆ.
So what has
There was a stay. Uh, I'll tell you the, I'll tell you in brief the background. Initially, the government had banned bike taxis somewhere about uh, two years ago. So we approached the High Court, Honorable High Court of Karnataka, and we got a stay on that uh, ban. So the ban was put in suspension and bike taxis were allowed to operate. Recently, fortunately or unfortunately, the High Court has said that until there, are, there is clarity on guidelines, let us not continue with bike taxis. But now, on first July, this is when these guidelines have come out, sir. I can give you a copy if you want later for your reference. First July is when these guidelines have come out. These guidelines now clearly set up out that framework. So that whole issue of why the court had said, you know, we'll stop bike taxis for now, is sorted by these guidelines, is our view.
Correct. Yes.
So now the law actually says that, you know, you, it clarifies. It, it was never banned, it was never wrong in the first place. But now the law has clarified that even two-wheelers can do aggregation. So we feel that uh, if at all requirement is there to go to court, we would have a better case. Even we had a good case then, we have a better case now.
ಅಂತ ಗೊತ್ತಾಗ್ತಿಲ್ಲ ನನಗೆ. ಬೈಕ್ ಟ್ಯಾಕ್ಸಿ ಗೆಲ್ತಾ ಇದೀವಿ ಸರ್, ರಾಜ್ಯ ಸರ್ಕಾರ ನೇರವಾಗಿ ಹೇಳ್ತಾ ಇದೀವಿ. ಏನು ಇದು ಈ ಮುಚ್ಚಿ ಮರೆಯಲಿಲ್ಲ. ಬೈಕ್ ಟ್ಯಾಕ್ಸಿ ನಂಬ್ಕೊಂಡು ಆರು ಲಕ್ಷ ಜನ ಇದೀವಿ. ಈ ಆರು ಲಕ್ಷ ಜನ ಕುಟುಂಬಗಳಿಗೆ ನೀವು ನ್ಯಾಯ ಒದಗಿಸಿದ ಪಕ್ಷದಲ್ಲಿ ನಾವು ನಾವು ನಮ್ಮ ವಿಷ ಕುಡಿದು ನಿಮ್ಮ ಒಂದು ಮನೆ ಯಾವುದೋ ಆ, ವಿಧಾನಸೌಧ ಆಗಿರ್ಬೋದು, ಫ್ರೀಡಂ ಪಾರ್ಕ್ ಆಗಿರ್ಬೋದು, ನಾವು ಮುಂದಿನ ನೀವು ಹೇಳ್ದಂಗೆ ನಾವು ರೆಡಿ ಇದೀವಿ, ಅದಕ್ಕೂ ರೆಡಿ ಇದೀವಿ. ಯಾಕಂದ್ರೆ ಜೀವನ ಸಾಗ್ತಾ ಇದೆ, ಇಪ್ಪತ್ತು ಇಪ್ಪತ್ತೆರಡು ದಿವಸ ಆಗ್ತಿದೆ. ಇವತ್ತು ನಾನು ಜೇ ಯಾವುದೋ ಒಂದು ರೂಪಾಯಿ ದುಡಿಮೆ ದುಡ್ದಿಲ್ಲಂಗೆ ಮನೇಲಿ ರೆಂಟ್ ಕಟ್ಟಿಲ್ಲ, ಇ ಎಂ ಐ ಕಟ್ಟಿಲ್ಲ, ಇದುವರೆಗೆ ಏನು ಕೂಡ ಆಗ್ತಾ ಇಲ್ಲ. ನಮ್ಮ ಒಂದು ಬೈಕ್ ಟ್ಯಾಕ್ಸಿ ಚಾಲಕರು ಎಲ್ಲಾರ್ದು ಕೂಡ ಇದೇ ರೀತಿ ಇದೆ. ಆರು ಲಕ್ಷ ಜನ ಕುಟುಂಬಗಳು ಇದೇ ಇದೆ ಸರ್. ಇವತ್ತು ಬೈಕ್ ಟ್ಯಾಕ್ಸಿ ಮಾಡುವಂತವ್ರು ಯಾರು ಕೂಡ ಒಂದು ರೂಪಾಯಿ ಮನೆ ಕಟ್ತಾ ಇಲ್ಲ, ಮನೆಗೆ ಬಾಡಿಗೆ ಕಟ್ತಾ ಇಲ್ಲ, ಮಕ್ಳಿಗೆ ಫೀಸ್ ಕಟ್ತಾ ಇಲ್ಲ. ಯಾವುದೇ ರೀತಿ ಮನೆಯಲ್ಲಿ ಅದು ವಾತಾವರಣ ಇದೆ ಅಂತಂದ್ರೆ ನಾವೆಲ್ಲರೂ ಬೀದಿ ಪಾಲಾಗ್ಬಿಟ್ಟು ಇನ್ನ ಸತ್ತೋಗ್ಬೇಕು, ಆ ರೀತಿಯಲ್ಲಿ ಇದೀವಿ. ಒಂದ್ ತಿಂಗಳಿಗೆಲ್ಲ ನಾವು ಕೂಡ ಇಷ್ಟೊಂದು ಇದಂದ್ರೆ ಮುಂದಕ್ಕೆ ನೀವು ಮುಂದಕ್ಕೆ ಹೋಗ್ತಾನೆ ಇದ್ರೆ ನಮ್ಮ ಪರಿಸ್ಥಿತಿ ಇನ್ನೂ ದು- ದಾರುಣವಾಗಿರುತ್ತೆ. ಸೊ ದಯವಿಟ್ಟು ಬೈಕ್ ಟ್ಯಾಕ್ಸಿ ಚಾಲಕರಿಗೆ ಚಾಲನೆ ಮಾಡೋದಕ್ಕೆ, ಬೈಕ್ ಟ್ಯಾಕ್ಸಿ ಚಾಲನೆ ಮಾಡೋದಕ್ಕೆ ಅವಕಾಶ ಮಾಡ್ಬೇಕೆಂದು ರಾಜ್ಯ ಸರ್ಕಾರ ಮತ್ತೆ ಮತ್ತೆ ಎಚ್ಚರಿಸ್ತಾ ಇದೀವಿ ಸರ್.
ಇನ್ ಕೇಸ್ ಆಕ್ಸಿಡೆಂಟ್ ಏನಾದ್ರು ಆಯಿತು, ಸೊ ನೀವು ಇದರಲ್ಲಿ ಲೈಕ್ ಬೆಡ್ ರಿಟರ್ನ್ ಆದ್ರಿ, ಅರೌಂಡ್ ನಿಮಗೆ ಹಾಸ್ಪಿಟಲ್ ಏನು ಖರ್ಚಾಗುತ್ತೋ ಅದು ಇನ್ಸೂರೆನ್ಸು ಆಲ್ಮೋಸ್ಟ್ ಲೈಕ್ ರ್ಯಾಪಿಡೋ ಆಗಲಿ ಊಬರ್ ಆಗಲಿ ಆ ಆ್ಯಪ್ ಮುಖಾಂತರನೇ ಬರ್ತಿದೆ ಸರ್. ಅರೌಂಡ್ ತರ್ಟಿ ತೌಸಂಡ್ವರೆಗೂ ನಾರ್ಮಲ್ ಆಗಿ ಬರ್ತಿದೆ.
ಹಾಗಾದ್ರೆ ಫಸ್ಟ್ ಇನ್ಸೂರೆನ್ಸ್ ಎಲ್ಲ ಮಾಡಿದಾರಾ ಇಲ್ಲ ಥರ್ಡ್ ಪಾರ್ಟಿ ಮಾಡಿದಾರಾ?
ಎಸ್ ಸರ್, ಆ್ಯಪಲ್ಲಿ ಇದೆ ಸರ್, ಆ್ಯಪಲ್ಲಿ ಇನ್ಸೂರೆನ್ಸ್ ಇದೆ.
ಇಲ್ಲ, ಯಾರು insurance ಮಾಡಿದಾರೆ
First party first
ಫಸ್ಟ್ ಫಸ್ಟ್
ಅಂದೆ,
party first party
ಪಾರ್ಟಿನೇ ಸರ್.
ಅಂಥವ್ರೇ ಓಡಿಸೋದ ಗಾಡಿ?
ಹಾಂ ಸರ್.
ಹಾ ಹೌದು ಸರ್, ಹೌದು ಸರ್. ಮತ್ತೆ ಇನ್ನೊಂದು ಇವ್ರು ಹೇಳ್ದಂಗೆ ಸರ್ ಒಂದು ಹಾ ಇಲ್ಲ ಸರ್, ಅದೇನಂದ್ರೆ
ಇವಾಗ ಥರ್ಡ್ ಪಾರ್ಟಿ ಮಾಡಿರೋರು ಓಡಿಸೋದಿಲ್ವಾ ರ್ಯಾಪಿಡೋ?
ಸರ್,
ನಾವು ರಿಜಿಸ್ಟ್ರೇಷನ್ ಮಾಡಿ
ನನಗೆ ಕ್ಲಿಯರಿಟಿಗೋಸ್ಕರ ಕೇಳ್ತಾ ಇದ್ದೀನಿ.
ಕಂಪ್ನಿಯಿಂದನೇ ಇನ್ಸೂರೆನ್ಸ್ ಬರ್ತದೆ. ಅಲ್ಲ, ಕಂಪನಿಯಿಂದನೇ ಇನ್ಸೂರೆನ್ಸ್ ಬರ್ತಿದೆ sir.
ಹೌದು, ಓಕೆ ಓಕೆ ಬಟ್ ಏನಂದ್ರೆ
Around thirty thousand claim ಮಾಡ್ಬೋದು ನಾವು ಇನ್ ಕೇಸ್ ಹಾಸ್ಪಿಟಲೈಸ್ ಆದರೆ thirty thousand.
Two two percent ಇಲ್ಲ, two percent I am asking about Two person or one person?
Sir, ಇಬ್ಬರಿಗೂ ಬರುತ್ತೆ ಸರ್. ಕಸ್ಟಮರ್ಗೂ ಇದೆ ಇನ್ಸೂರೆನ್ಸು, ಜೊತೆಗೆ ರೈಡರ್ಗೂ ಇದೆ. ಇನ್ ಕೇಸ್ ಏನಾದ್ರು ಆಯಿತು ಅಂದರೆ ಸೊ ಮೂವತ್ತು ಸಾವಿರ ರೂಪಾಯಿವರೆಗೂ ಇದು ಮಾಡ್ಬೋದು. ಜೊತೆಗೆ ಇನ್ ಕೇಸ್ ಅವ್ರಿಗೆ ಏನಾದ್ರು ಅವರು ಕಾಲ್ ಕೈ ಮುರ್ಕೊಂಡಿದ್ದು, ಇಲ್ಲಾಂದ್ರೆ ಬೆಡ್ ರಿಟರ್ನ್ ಫುಲ್ ಆದ್ರು ಅನ್ಕೊಳ್ಳಿ, ಲೈಕ್ ಡೆತ್ ಆಯ್ತು ಅನ್ಕೊಳ್ಳಿ, ಆಲ್ಮೋಸ್ಟ್ ಡೆತ್ ಆದ್ರೂ ಕೂಡ ಅರೌಂಡ್ ಫೈವ್ ಲ್ಯಾಕ್ಸ್ ರುಪೀಸ್ವರೆಗೂ ಇನ್ಸೂರೆನ್ಸ್ ಕ್ಲೈಮ್ ಆಗುತ್ತೆ.
ಇಲ್ಲಿ ನೋಡಿ
ಸೊ ಆ ಥರ ಇರೋದ್ರಿಂದ ನೋಡಿ, ಇಲ್ಲ ಆಲ್ಮೋಸ್ಟ್ ಇನ್ಸೂರೆನ್ಸ್ ಬೆನಿಫಿಟ್ಸ್ ಎಲ್ಲ ಇಲ್ಲೇ ಇದೆ. ಇವಾಗ ನಾವೇನಾದರೂ ನಮ್ಗೆ ಆಕ್ಸಿಡೆಂಟ್ ಆಗಿದ ತಕ್ಷಣ ನಾವು ಕಸ್ಟಮರ್ ಕೇರ್ ಸರ್ವಿಸ್ಗೆ ಕಾಲ್ ಮಾಡಿ ನಮ್ಗೆ ಈ ಥರ ಆಗಿದೆ ಅಂದಿದ ತಕ್ಷಣ ಅವರು ನಮಗೆ ಒಂದು ಲೈಕ್ ಯಾವ ಥರ ಅಂದರೆ ಅವ್ರು ಆಲ್ಮೋಸ್ಟ್ ಜನರೇಟ್ ಮಾಡ್ತಾರೆ. ಸೊ ನಾವು ಡೈರೆಕ್ಟ್ ಕಂಪ್ನಿ ಇನ್ಸೂರೆನ್ಸ್ ಕಂಪ್ನಿಗೆ ನಾವು ಅಪ್ಲೈ ಮಾಡಿದಾಗ ಆಟೋಮೆಟಿಕ್ ಆಗಿ ಅದು ನಮ್ಗೆ ಪ್ರೊವೈಡ್ ಆಗುತ್ತೆ ಇನ್ಸೂರೆನ್ಸು. ಸೊ ಇನ್ಸೂರೆನ್ಸ್ ಆಲ್ಮೋಸ್ಟ್ ಆ್ಯಪಿಂದನೇ ಬರಬೇಕಾದ್ರೆ ನಮಗೇನು ತೊಂದರೆ ಇರೋಲ್ಲ ಸರ್. ಸೊ ನಮ್ಗೇನಂದ್ರೆ ಗೌರ್ಮೆಂಟ್ ಕಡೆಯಿಂದ ಎಲ್ಲ ಲೀಗಲ್ ಆಗಿ ಲೈಕ್ ಏನಿದೆ ಗೈಡ್ಲೈನ್ಸ್ ಕೊಟ್ಬಿಟ್ರೆ ನಮ್ಗೆ ಇನ್ನೂ ಬೆಸ್ಟ್ ಆಗತ್ತೆ, ಮಾಡೋದಕ್ಕೂ ಇನ್ನೂ ಬೆಟರ್ ನಮಗೆ ರಿಸಲ್ಟ್ ಸಿಗುತ್ತೆ.
ಇಲ್ಲ, ಇದ್ರ ಬಗ್ಗೆ ಅಪ್ರೋಚ್ ಮಾಡಿದ್ರ ಗೌರ್ಮೆಂಟ್ ಯಾರಾದ್ರೂ ಅಪ್ರೋಚ್ ಮಾಡಿದ್ದೀರಾ ತಾವು? ಏನಾದರೂ ಇಂಪ್ಲಿಮೆಂಟ್ ಮಾಡಕ್ಕೆ ಇವಾಗ ಬ್ಯಾನ್ ಎತ್ತಕ್ಕೆ ನೀವು ಏನಾದ್ರು ಅಪ್ರೋಚ್ ಮಾಡಿದ್ದೀರಾ ಗೌರ್ಮೆಂಟ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರು ಅಥವಾ ಸಿ ಎಮ್ಗೋ ಅಥವಾ
ಹಾಂ ಸರ್.
ಮತ್ತೆ ಅವ್ರದ್ದು ರಿಯಾಕ್ಷನ್ ಹೆಂಗಿದೆ?
ಡೆಪ್ಯೂಟಿ ಸಿ ಹೇಗಿದೆ? ಅಪ್ರೋಚ್ ಮಾಡ್ದಂಗೆ ಮಾಡ್ಕೊಡ್ಬೇಕು ಮಾಡ್ಕೊಡ್ಬೇಕು ಅಂದ್ರೆ ಹೆಂಗ್ ಮಾಡ್ಕೊಡ್ತಾರೆ?
ಸರ್, ಹಂಗಲ್ಲ, ನಾವು ಆ್ಯಕ್ಚುಲಿ ಎಲ್ಲ ರಾಜ್ಯ ಸರ್ಕಾರದ ಎಲ್ಲ ಸರ್ ಎಲ್ಲ ಅಧಿಕಾರಿಗಳ ಹತ್ರ ಮಾತಾಡಿದ್ದೀವಿ.
ಅಲ್ಲಿ ನೋಡ್ಕೊಂಡು
ಸೊ ಏನಂತ ಅಂದ್ರೆ ಕೋರ್ಟ್ಗಿಂತ ಕೋರ್ಟಲ್ಲಿ ಏನು ನಡೀತಾ ಇದೆ, ಕೋರ್ಟ್ ಮೇಲೆ ನಾವು ಮುಂದಕ್ಕೆ ನಿರ್ಧಾರ ತಗೊಂತ ಹೇಳಿದ್ದಾರೆ. ಆದರೆ ರಾಜ್ಯ ಸರ್ಕಾರದ ಮೇಲೆ ಈಗ ಮೊನ್ನೆ ಗೈಡ್ಲೈನ್ಸ್ ಬಂದಿರೋ ಪ್ರಕಾರ ಒಂದು ಗೈಡ್ಲೈನ್ಸ್ ಪ್ರಕಾರ ರಾಜ್ಯ ಸರ್ಕಾರದ ಅನುಮತಿ ಕೊಡ್ಬೇಕಂತ ಹೇಳಿದ್ರು. ಅದಕ್ಕೆ ನಾವಾಗಿ ನಮ್ಮ ಸಂಘಟನೆ, ನಮ್ಮ ಚಾಲಕ ಎಲ್ಲರೂ ಕೂಡ ಹೋಗಿ ಕೇಳ್ತಾ ಇದ್ದೀವಿ, ಯಾವುದೇ ರೀತಿ ನಮಗೆ ಸ್ಪಂದಿಸ್ತಾ ಇಲ್ಲ. ಹಾಗೆ ನೀವು ಈ ತನಕ ಏನು ಇನ್ಶೂರೆನ್ಸ್ ಬಗ್ಗೆ ಮಾತಾಡ್ತಿದ್ರಿ, ಕಸ್ಟಮರ್ಗೆ ಯಾರು ಗ್ರಾಹಕರು ನಮ್ಮ ಹಿಂದೆ ಬರುವಂಥ ಗ್ರಾಹಕರಿಗೆ ನಾವು ಯಾವಾಗ ರೈಡ್ ಪಿಕಪ್ ನಾವು ಮಾಡಕ್ಕೆ ಹೋಗ್ತೀವೋ ಅವ್ರಿಗೂ ಸಹಿತ ನೋಡಿ ಒ ಪಿ ಡಿ ಟ್ರೀಟ್ಮೆಂಟ್ ಅಂತ ಮೂವತ್ತು ಸಾವಿರ ರೂಪಾಯಿ ಇದೆ, ಮೆಡಿಕಲ್ ಎಕ್ಸ್ಪೆನ್ಸ್ ಫಾರ್ ಹಾಸ್ಪಿಟಲೈಸೇಷನ್ ಅಂತ ಹೇಳಿ ಒಂದು ಲಕ್ಷ ರೂಪಾಯಿ ಇದೆ. ಮತ್ತೆ ಏನಾದ್ರು ಪರ್ಸನಲ್ ಆಕ್ಸಿಡೆಂಟ್ ಆಕ್ಸಿಡೆಂಟ್ ಡೆತ್ ಅಂತ ಇದು ಒಂದೇ ಆ್ಯಪಲ್ಲಿ, ಪ್ರತಿಯೊಂದು ಆ್ಯಪಲ್ ರೀತಿ ಪ್ರತಿಯೊಂದು ಆ್ಯಪಲ್ಲಿ ಕೂಡ ಇದೇ ರೀತಿ ಇರುತ್ತೆ ಹೊರತು ಆ ಇನ್ಶೂರೆನ್ಸ್ ಇಲ್ಲ ಅಂತ ಹೇಳಿ ದಯವಿಟ್ಟು ಯಾರು ಕೂಡ ಸುರಕ್ಷತೆ ಇಲ್ಲ ಅಂತ ಹೇಳಿ ಹೇಳಕ್ ಹೋಗ್ಬೇಡಿ. ಪ್ರತಿಯೊಂದು ಆ್ಯಪಲ್ಲೂ ಕೂಡ ಅಗ್ರಿಗೇಟರ್ ಆ್ಯಪಲ್ಲಿ ಪ್ರತಿಯೊಬ್ಬರು ಕೂಡ ಬೈಕ್ ಟ್ಯಾಕ್ಸಿ ಓಡಿಸುವಂತ ಚಾಲಕನಿಗಾಗಿರ್ಬೋದು, ಅವ್ರು ನಂಬ್ಕೊಂಡು ಬಂದಿರೋಂಥ ಗ್ರಾಹಕರಿಗಾಗಿರ್ಬೋದು, ಇಬ್ಬರು ಕೂಡ ಇನ್ಶೂರೆನ್ಸ್ ಇದೇ ಇದೆ. ಯಾರು ಕೂಡ ಇದ್ರ ಬಗ್ಗೆ ಮತ್ತೆ ಕನ್ಫ್ಯೂಷನ್ ಆಗಿ ಮತ್ತೆ ಬೈಕ್ ಟ್ಯಾಕ್ಸಿ ಮಾಡಿದ್ರೆ ಯಾರು ಕೂಡ ಇನ್ಶೂರೆನ್ಸ್ ಇಲ್ಲ ಅಂತ ಹೇಳಕ್ ಹೋಗ್ಬೇಡಿ. ಯಾಕಂದ್ರೆ ಈಗ ನೀವು ಯಾವುದೋ ಒಂದು ಯೆಲ್ಲೋ ಪ್ಲೇಟ್ ಅಲ್ಲಿ ಓಡಿಸ್ತಾ ಇರ್ತೀರಾ, ಅದಕ್ಕೆ ಸಂಬಂಧಪಟ್ಟ ನೀವು ಪರ್ಮಿಟ್ ಆಗಿರ್ಬೋದು, ಇನ್ಶೂರೆನ್ಸ್ ಸಪ್ರೇಟ್ ಕಟ್ತಾ ಇರ್ತೀರಾ. ಸೊ ನಾವು ಒಂದು ಅದು ಅಗ್ರಿಗೇಟರ್ ಆ್ಯಪ್ ಮುಖಾಂತರ ನಾವು ಸೇವೆ ಕೊಡ್ತಿರೋದ್ರಿಂದ ಇವಾಗ ಆ್ಯಪ್ ಅಲ್ಲಿ ಏನಿರುತ್ತೆ ನಮ್ಗೆ ಆ ಆ್ಯಪ್ ಮುಖಾಂತರ ನಾವು ಇನ್ಶೂರೆನ್ಸ್ ಏನಿದೆ ನಿಮ್ಗೆ ಎಲ್ಲ ಡೀಟೇಲ್ಸು, ನಾನೊಂದು ರೈಡರ್ ಆಗಿರ್ಬೋದು ಇಲ್ಲಾಂದ್ರೆ ಗ್ರಾಹಕಕ್ಕಾಗಿರ್ಬೋದು, ಇಬ್ಬರು ಕೂಡ ಶೋ ಅಪ್ ಆಗುತ್ತೆ. ನಮ್ಗೆ ಏನಾದ್ರೂ ಆದ್ರೆ ಯಾ ಯಾರು ಹೊಣೆ ಯಾರು ಹೊಣೆ ಅಂತಾರೆ, ಯಾವ್ದ್ರಲ್ಲೋದ್ರು ಯಾರು ಹೊಣೆ ಅಲ್ಲ ಸರ್. ಯಾರು ಹೋಗ್ಬೇಕು ಅಂತ ಹೇಳಿ ಆಕ್ಸಿಡೆಂಟ್ ಅದು ಮಾಡೋದಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗಿರುತ್ತೆ. ಅದಕ್ಕೆ ಸಂಬಂಧಪಟ್ಟಿರೋದಂಥದ್ದು ಕಂಪ್ನಿಗಳು ನಮ್ಗೆ ಯಾವ ತರ ರೀತಿ ಹೆಲ್ಪ್ ಮಾಡ್ಬೇಕು ಅವೆಲ್ಲ ಕೂಡ ಮಾಡ್ತಾ ಇದ್ದಾರೆ.
ರೀಸೆಂಟ್ ಆಗಿ ಒಂದು ಘಟನೆ ಕೂಡ ನಡೆದಿದೆ. ಒಂದು ವ್ಯಕ್ತಿಗೆ ಕಾಲಲ್ಲಿ ಬೋನ್ ಆಗಿ ಇಂಜೂರ್ ಆಗಿರುತ್ತೆ. ಆ ವ್ಯಕ್ತಿಗೆ ಇನ್ಶೂರೆನ್ಸ್ ಇಲ್ಲ ಅಂತಂದ್ರೆ ಆಗಿಲ್ಲ ಅಂತ ಹೇಳಿ ಅಪಪ್ರಚಾರ ಮಾಡಿ ಶುರು ಮಾಡಿದ್ರು. ಆದ ನಂತರ ನಮ್ಮ ಅಸೋಸಿಯೇಷನ್, ನಮ್ಮ ಸಂಘಟನೆ ಏನಿದೆ ಅವ್ರ ಹತ್ರ ಹೋಗಿ ಡೀಟೇಲ್ಸ್ ಎಲ್ಲ ಅವ್ರದ್ದೇನಂದ್ರೆ ಯಾವುದೇ ರೀತಿ ದಾಖಲೆ ಇದ್ದಿಲ್ಲ, ಹಾಸ್ಪಿಟಲ್ ಕೊಟ್ಟಿರೋಂಥ ದಾಖಲೆ ಯಾವುದು ಇದ್ದಿಲ್ಲ. ನಾವು ಆದ ನಂತರ ಹೋಗಿ ಎಲ್ಲ ಅಪ್ಲೋಡ್ ಮಾಡಿ ನಾವು ಒಂದು ಇನ್ಶೂರೆನ್ಸ್ ಕಂಪ್ನಿ ಹತ್ರ ಮಾತಾಡಿ ಈ ತರ ಆಗಿದೆ ಆಗಿದೆ ಅಂತ ಹೇಳಿ ನಾವು ಅವರಿಗೆ ಇನ್ಶೂರೆನ್ಸ್ ಅನ್ನ ಆ ಅಮೌಂಟ್ ಏನು ಅಮೌಂಟ್ ಇತ್ತು ಮೂವತ್ತು ಸಾವಿರ ರೂಪಾಯಿ ಮೂವತ್ತು ಸಾವಿರ ರೂಪಾಯಿ ಬಿಡಿಸ್ಕೊಟ್ಟಿದ್ವಿ. ಆಮೇಲೆ ಬೇರೆ ರಾಡ್ ಕೂಡ ಹಾಕಬೇಕು ಇಷ್ಟು ಇನ್ಶೂರೆನ್ಸ್ ಅಂತ ಹೇಳಿ ಅದಕ್ಕೂ ಇದು ಅದು ರೆಸ್ಟ್ ಕೂಡ ಮಾಡಿಕೊಡ್ತಾ ಇದೀವಿ. ಸೊ ಏನಂದ್ರೆ ಬೈಕ್ ಟ್ಯಾಕ್ಸಿ ಓಡಿಸೋದ್ರಲ್ಲಿ ಬೆಂಗಳೂರಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬೈಕ್ ಟ್ಯಾಕ್ಸಿ ನಂಬ್ಕೊಂಡು ನಾವೇ ಅಲ್ಲ ಗ್ರಾಹಕರು ಇದ್ದಾರೆ. ಈಗ ಮಧ್ಯತರಗತಿ ಕುಟುಂಬಗಳು ಏನಿದ್ದಾರೆ, ಇಪ್ಪತ್ತರಿಂದ ಮೂವತ್ತು ಲಕ್ಷ ಜನ ಇವತ್ತು ಬೈಕ್ ಟ್ಯಾಕ್ಸಿ ನಂಬ್ಕೊಂಡು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸರಳವಾದ ದರಗೆ ಏನು ಹೋಗ್ತಾ ಇದ್ರು, ಇವಾಗ ಎಲ್ಲರೂ ಕೂಡ ಎಲ್ಲರೂ ಕೂಡ ಸಫರ್ ಆಗ್ತಿದ್ದಾರೆ. ಸೊ ದಯವಿಟ್ಟು ರಾಜ್ಯ ಸರ್ಕಾರ ಇದನ್ನ ಮನಸ್ಸಲ್ಲಿ ಇಟ್ಕೊಂಡು ಬೈಕ್ ಟ್ಯಾಕ್ಸಿಗೆ ಏನ್ ನೀವು ಅನುಮತಿ ಕೊಡ್ಬೇಕು, ಯಾವ ರೀತಿ ನೀವು ಮಾರ್ಗಸೂಚಿಯನ್ನ ಕೊಡ್ಬೇಕು, ದಯವಿಟ್ಟು ಅದಕ್ಕೆ ಕೊಡಿ. ಹಾಗೂ ಇನ್ನೊಂದು ಹೇಳ್ತಾರೆ, ಅದು ಸಾರಿ ಸಾರಿ ಬೆಂಗಳೂರಲ್ಲಿ ಟ್ರಾಫಿಕ್ ನೀವೇ ನೋಡ್ತಿರ್ಬೋದು, ಜುಲೈ ಹದಿನಾರರಿಂದ ಸಾರಿ ಜೂನ್ ಹದಿನಾರರಿಂದ ಇವಾಗ ಜುಲೈ ಎಂಟು ಒಂಬತ್ತು ಬರ್ತಾ ತಾರೀಕು ಎಷ್ಟು ಟ್ರಾಫಿಕ್ ಹೆಚ್ಚಳ ಆಗಿದೆ ಅಂತ ಹೇಳಿ. ಬೈಕ್ ಟ್ಯಾಕ್ಸಿ ಮಾಡುವಾಗ ಸಿಕ್ಸ್ಟಿಯಿಂದ ಐವತ್ತರಿಂದ ಅರವತ್ತು ಪರ್ಸೆಂಟ್ ಕಮ್ಮಿ ಆಗ್ತಿತ್ತು ಬೆಂಗಳೂರಲ್ಲಿ ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ದಾಗ. ಈಗ ಆರು ಲಕ್ಷ ಕುಟುಂಬಗಳು ಏನಿದ್ದಾರೆ ಎಲ್ಲರೂ ಬೀದಿ ಪಾಲಾಗಿದ್ದಾರೆ. ಒಂದು ಏನದು ಮತ್ತೆ ಅದು ಗ್ರಾಹಕ ನಮ್ ನಂಬ್ಕೊಂಡಿರೋ ಗ್ರಾಹಕರಿಗೂ ಇವತ್ತು ಇಪ್ಪತ್ತು ಸಾವಿರ ಒಳಗಡೆ ಏನ್ ಗಾರ್ಮೆಂಟ್ಸ್ ಹೋಗ್ತಿದ್ರು, ಮೇಸ್ತ್ರಿ ಕೆಲಸ ಮಾಡ್ತಿದ್ರು, ಬೇರೆ ಎಲ್ಲಾ ಕೆಲಸ ಮಾಡ್ತಿರೋ ಎಲ್ಲರೂ ಕೂಡ ಬೈಕ್ ಅಲ್ಲಿ ಬೈಕ್ ಟ್ಯಾಕ್ಸಿಯಲ್ಲಿ ಸರಳವಾದ ಅಂದ್ರೆ ತಮ್ಮ ಇಷ್ಟವಾದ ದರ ಸಿಂಗಲ್ ಪ್ಯಾಸೆಂಜರ್, ಈ ಸಿಂಗಲ್ ಪ್ಯಾಸೆಂಜರ್ ಹೋಗೋಕೆ ಒಂದು ಅನುಕೂಲವಾಗಿತ್ತು. ಆದ್ರೆ ಏನ್ ಜೂನ್ ಹದಿನಾರು ತಾರೀಕಿಂದ ಕೋರ್ಟ್ ಸ್ಟೇ ಕೊಟ್ಟಿತ್ತು. ಬಟ್ ನಾವು ನಮ್ಮ ನ್ಯಾಯಾಧೀಶರು ಕೂಡ ಕೆಲವಂದ್ರೆ ಬೈಕ್ ಟ್ಯಾಕ್ಸಿ ನಂಬ್ಕೊಂಡು ದಯವಿಟ್ಟು ಆರು ಲಕ್ಷ ಕುಟುಂಬಗಳಿದ್ದಾರೆ, ಈ ಆರು ಲಕ್ಷ ಕುಟುಂಬಗಳು ದಯವಿಟ್ಟು ನ್ಯಾಯ ಹೊಂದಿಸಿ. ನಾವು ನ್ಯಾಯಕ್ಕೆ ನಾವು ಯಾವತ್ತೂ ತಲೆ ಬಾಗ್ತೀವಿ. ನಮ್ಮ ಕರ್ನಾಟಕದಲ್ಲಿ ಇಷ್ಟು ಜನ ಏನ್ ನಮ್ಮ ಬೈಕ್ ಟ್ಯಾಕ್ಸಿಗೆ ಇವತ್ತು ಬಂದು ನಿಂತ್ಕೊಂಡಿದ್ದಾರೆ ಅಂತಂದ್ರೆ ಅವ್ರ ಮನೆಯಲ್ಲಿ ಇವತ್ತು ಜೀವನ ಸಾಗಿಸಕ್ ಆಗ್ತಿಲ್ಲ ಸರ್. ದಯವಿಟ್ಟು ಅರ್ಥ ಮಾಡ್ಕೊಂಡು ಬೈಕ್ ಟ್ಯಾಕ್ಸಿಗೆ ಆದಷ್ಟು ಬೇಗ ಪಾಲಿಸಿ ಕೊಟ್ಟು ನಮ್ಗೆ ಬೈಕ್ ಟ್ಯಾಕ್ಸಿಗೆ ಮಾಡ್ಕೊಳ್ಳೋಕೆ ಅವಕಾಶ ಮಾಡ್ಕೊಡಿ.